ವಸುಂಧರ ಎಂದಿನಂತೆ ಆ ದಿನ ಕೂಡ ಕೆಲ್ಸಕ್ಕೆ ಹೊರಟ್ಲು. ಆಗ ಜೋರಾಗಿ ಮಳೆ ಬರ್ತಾ ಇತ್ತು. ಈ ಮಳೆಕಾಲ ಆರಂಭ ಆದ್ರೆ ಸಾಕು, ಮರದ ಕೆಳಗೆ ಹೋಗಿ ನಿಲ್ಲುವ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾವತ್ತೂ ನನ್ ಕೈಯಲ್ಲಿ ಕೊಡೆನ ಹಿಡ್ಕೊಂಡ್ ಬರ್ತೀನಿ, ಇವತ್ತು ಬರುವ ಅವಸರದಲ್ಲಿ ಮರ್ತು ಬಂದಿದ್ದೀನಿ. ಸ್ವಲ್ಪ ಹೊತ್ತು ಆ ಮರದ ಕೆಳಗೆ ಹೋಗಿ ನಿಂತ್ಕೊಳ್ಳೋದೇ ಒಳ್ಳೇದು, ಇಲ್ಲದಿದ್ರೆ ಮಳೆಯಲ್ಲಿ ನೆಂದೋಗ್ತೀನಿ. ಹೀಗೆ ಒಂದು ಮರದ ಕೆಳಗೆ ವಸುಂಧರ ಹೋಗಿ ನಿಂತ್ಕೊಂಡ್ಲು. ಆ ಕಡೆ ವೆಣ್ಣಿಲಾ ಹಾಸಿನಿ ಹೋಗ್ತಾ ಇದ್ರು. ವಸುಂಧರನನ್ನು ನೋಡಿ ಅಲ್ಲಿಗೆ ಬಂದ್ರು. ಏನೇ ತಂಗಿ ನೋಡ್ದಾ, ವಸುಂಧರ ಮೇಡಮ್ ಅಲ್ಲೇ ನಿಂತಿದ್ದಾರೆ. ಅವರ ಮುಖದ ಮೇಲೇನೆ ಯಾವಾಗ ನೋಡಿದ್ರು ಕೋಪ ಇರುತ್ತೆ, ಅದ್ರಿಂದ ತಾನೇ ಎಲ್ರೂ ಅವ್ರ ಜೊತೆ ಹಾಗೆ ನಡ್ಕೊಳ್ಳೋದು. ಹೌದು ಕಣೆ, ಅಲ್ ನೋಡು, ಆ ಸತೀಶ್ ಕೂಡ ಆ ಕಡೆನೇ ಹೋಗ್ತಾ ಇದ್ದಾರೆ. ಸತೀಶಿಗೆ ಮೇಡಮ್ ಅಂದ್ರೆ ಇಷ್ಟನೇ ಇಲ್ಲ. ಯಾಕೆ ಅಂದ್ರೆ ಯಾವಾಗ ನೋಡಿದ್ರು ಸತೀಶಿಗೆ ಮೇಡಮ್ ಪನಿಷ್ಮೆಂಟ್ ಕೊಡ್ತಾ ಇರ್ತಾರಲ್ವಾ, ಹಾಗೆ ಅಂತ ಹಾಸಿನಿ ಹೇಳಿದ್ಲು. ಮತ್ತೊಂದು ಕಡೆ ಬೈಕಲ್ಲಿ ಬರ್ತಾ ಇರುವ ಸತೀಶ್, ಎಷ್ಟೋ ದಿನಗಳ ನಂತರ ಇವತ್ತು ಒಬ್ರೇ ಸಿಕ್ಕಿದ್ದಾರೆ, ಇವತ್ತಿವ್ರನ್ನ ಕಾಲೇಜಿಗೆ ಬರದ ಹಾಗೆ ಮಾಡ್ತೀನಿ ನೋಡು ಆಲೋಚನೆ ಮಾಡ್ಕೊಂಡು ಸತೀಶ್ ಬೈಕಲ್ಲಿ ಹೋಗ್ತಾ ಇದ್ದ. ವಸುಂಧರ ಮೇಡಮ್ ನಿಂತಿರುವ ಸ್ಥಳದಲ್ಲಿ ಸ್ವಲ್ಪ ಮಳೆ ನೀರಿತ್ತು. ಹೋಗ್ತಾ ಹೋಗ್ತಾ ಮಳೆ ನೀರನ್ನು ಆರಿಸಿ ಹೋದ. ಸ್ವಲ್ಪ ಸಮಯದ ನಂತರ ನೋಡಿದಾಗ ಕೆಸರು ನೀರೆಲ್ಲ ಅವರ ಮುಖದ ಮೇಲೆ ಇತ್ತು, ಬಟ್ಟೆಯೆಲ್ಲ ಹಾಳಾಗಿತ್ತು. ಅದನ್ನು ನೋಡಿ ಹಾಸಿನಿ ನಗ್ತಾ ಇದ್ಲು. ಹಾಗೆ ನಗ್ಬೇಡನೆ, ಮೇಡಮ್ ನೋಡಿದ್ರೆ ಆಮೇಲೆ ಅಷ್ಟೇ ಕಣೆ. ಅಕ್ಕ, ಆ ಸತೀಶ್ ನೋಡ್ದ ಮೇಡಮ್ ಮೇಲೆ ಸೇಡು ತೀರ್ಸ್ಕೊಂಡ, ಮೇಡಮ್ ಇವತ್ತು ಕಾಲೇಜಿಗೆ ಬರಲ್ಲ. ವೆಣ್ಣಿಲಾ ಹಾಸಿನಿ ನಗ್ತಾ ಇರುವಾಗ ವಸುಂಧರ ತುಂಬಾನೇ ಕೋಪದಲ್ಲೇ ಇದ್ರು. ಲೇ ಬಡವ, ಬಾರೋ ನೀನು ಕ್ಲಾಸಿಗೆ, ಅವಾಗ ನಿನ್ನ ನೋಡ್ಕೋತೀನಿ. ಒಬ್ಳು ಟೀಚರ್ ಅಂತ ಕೂಡ ನೋಡದೆ ನನ್ನ ಮೇಲೆ ಕೆಸರನ್ನು ಆರ್ಸಿ ಹೋಗ್ತಾ ಇದ್ದೀಯಾ? ಬಾ, ನಿನ್ ಕೈ ಕಾಲ್ ಮುರಿಯುವ ರೀತಿ ಕ್ಲಾಸಿಗ್ ಬಾ, ಎರಡ್ ಬಾರಿಸ್ತೀನಿ. ಹೀಗೆ ವಸುಂಧರ ಬೈತಾ ಇದ್ರು. ಆಗ ವೆಣ್ಣಿಲಾ ಹಾಸಿನಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ರು. ಕ್ಲಾಸಿಗೆ ಬಂದ ನಂತರ ಸತೀಶ್ ಅವನ ಗೆಳೆಯನಾದ ವಿನಯ್ ರಾಮು ಜೊತೆ ಹೇಳ್ಕೊಂಡು ನಗ್ತಾ ಇದ್ದ. ಕೆಸರು ನೀರು ತಾಗಿದ ತಕ್ಷಣ ಅವ್ರ ಮುಖ ಹೇಗಿತ್ತು ಅಂತ ನೀನ್ ನೋಡ್ಬೇಕಲ್ಲ. ಅವ್ರ ಮುಖವನ್ನು ನೋಡಿ ನನಗೆ ನಗು ಬರ್ತಾ ಇತ್ತು. ಅವರಿಗೆ ಒಳ್ಳೆ ಬುದ್ಧಿ ಕಲ್ಸಿದ್ಯಾ ಕಣೋ, ಇವತ್ತ ಲೇಡಿ ಕ್ಲಾಸಿಗೆ ಬರಲ್ಲ. ಲೇ ಅಲ್ ನೋಡು, ಭದ್ರಕಾಳಿ ಬರ್ತಾ ಇದ್ದಾರೆ, ಕೆಸರು ನೀರಲ್ಲೇ ಹಾಗೇನೆ ಬರ್ತಾ ಇದ್ದಾರೆ ಕಣೋ. ಅವ್ರನ್ನ ನೋಡಿದ್ರೇನೆ ತುಂಬಾ ಭಯ ಆಗ್ತಾ ಇದೆ. ಅರೆ, ಈ ಹೆಂಗ್ಸೇನು ಹೀಗೆ ಕೆಸರಲ್ಲೇ ಕಾಲೇಜ್ ತನಕ ಬಂದಿದ್ದಾರೆ? ಅದೆಲ್ಲ ಅವರು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಇವಾಗ ಕೆಸರನ್ನು ಬೇರೆ ಇವನು ಆರ್ಸಿದಾನೆ, ಕ್ಲಾಸ್ ರೂಮಿಗೆ ಬಂದು ಏನ್ ಮಾಡ್ತಾರೆ ಅಂದ್ರೆ ಭಯ ಆಗ್ತಾ ಇದೆ. ಹೀಗೆ ಎಲ್ಲ ಸ್ಟೂಡೆಂಟ್ಸ್ ಮಾತಾಡ್ತಾ ಇರುವಾಗ ವಸುಂಧರ ಮೇಡಮ್ ತರಗತಿಗೆ ಬಂದ್ರು. ಲೇ ಸತೀಶ್, ಎದ್ನಿಲ್ಲೋ, ಇವತ್ತು ನಿನ್ ಕೆಲ್ಸ ಮುಗೀತು ಕಣೋ.
ಅಯ್ಯೋ ಮೇಡಮ್, ನಾನೇನ್ ಮಾಡ್ದೆ? ಕೆಸರು ನೀರ್ನ ನನ್ ಮೇಲೆ ಆರಿಸ್ಬಿಟ್ಟು ಗಾಡಿ ನಿಲ್ಸದೆ ನಿನ್ ಪಾಡಿಗೆ ನೀನ್ ಬರ್ತೀಯಾ? ಮತ್ತೆ ಇನ್ನೇನ್ ಮಾಡ್ಬೇಕು ಮೇಡಮ್, ಅದೇ ಕೆಸರಲ್ಲಿ ಗಾಡಿಯಲ್ಲಿ ಕೂರ್ಸ್ಕೊಂಡೇ ಬರ್ಬೇಕಾಗಿತ್ತಾ? ಬಾಯಿ ಮುಚ್ಚೋ ಬಡವ, ಈ ಕ್ಲಾಸ್ ಮುಗಿಯೋ ತನಕ ನೀನೀಗೆ ನಿಂತ್ಕೊಂಡೇ ಇರ್ಬೇಕು. ಮೇಡಮ್, ಮಳೆಯಲ್ಲಿ ನಿಲ್ಲೋದು ಅಂದ್ರೆ ತುಂಬಾ ಕಷ್ಟ. ಕಷ್ಟನೂ ಇಲ್ಲ ನಷ್ಟನೂ ಇಲ್ಲ, ಹೋಗಿ ನಿಂತ್ಕೋ ಹೋಗು.
ಹೀಗೆ ಸತೀಶನನ್ನು ಕರೆದು ಮಳೆಯಲ್ಲಿ ನಿಲ್ಲಿಸಿದ್ರು ವಸುಂಧರ. ಆನಂತರ ಹಾಸಿನಿಯನ್ನು ಕೂಡ ಎದ್ದು ನಿಲ್ಲಲು ಹೇಳಿದ್ರು. ಮೇಡಮ್, ನಾನು ಏನ್ ಮಾಡ್ದೆ ಮೇಡಮ್? ನಾನು ನಿನ್ನನ್ನು ಗಮನಿಸಿಲ್ಲ ಅನ್ಕೊಂಡಿದ್ದೀಯಾ? ಟೀಚರ್ ಅಂತ ಗೌರವ ಕೂಡ ಇಲ್ಲದೆ ನೀನು ವೆಣ್ಣಿಲಾ ನನ್ನ ನೋಡಿ ನಗ್ತಾ ಇದ್ರಲ್ವಾ? ವೆಣ್ಣಿಲಾ, ನೀನು ಕೂಡ ಎದ್ದೋಗಿ ಮಳೇಲಿ ನಿಂತ್ಕೋ, ಇಲ್ಲಾಂದ್ರೆ ಒಂದು ವಾರ ತನಕ ನಾನ್ ನಿಮ್ಗೆ ಪನಿಷ್ಮೆಂಟ್ ಕೊಡ್ತೀನಿ. ಬೇಡ ಮೇಡಮ್ ಬೇಡ, ಮಳೆಯಲ್ಲಿ ನಿಲ್ಲದೆ ಬೆಟರ್. ಮೇಡಮ್, ವೆಣ್ಣಿಲಾ ಏನು ನಿಮ್ನ ನೋಡಿ ನಗ್ಲಿಲ್ವಲ್ಲ? ನಗದಿದ್ರು ನಗುವವರಿಗೆ ಸಪೋರ್ಟ್ ಮಾಡಿದ್ಲಲ್ಲ, ಅದು ಕೂಡ ತಪ್ಪೇ. ಹಾಗೆ ಹೇಳಿದ್ರಿಂದ ವೆಣ್ಣಿಲಾ ಹಾಸಿನಿ ಕೂಡ ಮಳೆಯಲ್ಲಿ ಹೋಗಿ ನಿಂತಿದ್ರು. ಹೀಗೆ ಮಳೆಯಲ್ಲೇ ನಿಂತ ಕಾರಣ ಮನೆಗೆ ಹೋದ ನಂತರ ಅವರಿಬ್ಬರಿಗೂ ಜ್ವರ ಬಂತು. ಏನೇ ಹಾಸಿನಿ ಜ್ವರ? ಈ ಜ್ವರದಿಂದ ನನ್ನಿಂದ ತಡ್ಕೊಳಕ್ಕೆ ಆಗ್ತಿಲ್ಲ. ಹೌದಕ್ಕ, ನನಗೂ ಕೂಡ ತುಂಬಾನೇ ಚಳಿ ಆಗ್ತಿದೆ, ಮೈಯೆಲ್ಲ ತುಂಬಾ ಬಿಸಿಯಾಗಿದೆ. ಹೌದು, ಈ ಮೇಡಮ್ ಯಾಕಕ್ಕ ನಮಗೆ ಅಂತ ಹೀಗೆ ಮಾಡೋದು? ನೀನ್ ಗಮನಿಸಿದ್ಯಾ, ನಮ್ಮ ಕ್ಲಾಸ್ ಮಕ್ಕಳಿಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ನಾನು ಈ ವಿಚಾರನ ತುಂಬಾ ಸಲ ಗಮನಿಸಿದ್ದೀನಿ ಕಣೆ. ಸರಿ, ಈ ವಿಚಾರವನ್ನು ಮನೆಯಲ್ಲಿ ಹೇಳೋದ್ ಬೇಡ, ಆಮೇಲೆ ತಂದೆ ತಾಯಿ ಹೋಗಿ ಜಗಳ ಮಾಡ್ತಾರೆ. ಆ ದಿನ ವೆಣ್ಣಿಲ ಹಾಸಿನಿ ತರಗತಿಗೆ ರಜೆ ಮಾಡಿದ್ರು. ಮರುದಿನ ವೆಣ್ಣಿಲ ಹಾಸಿನಿ ಶಾಲೆಗೆ ಹೋಗಿದ್ದಾಗ ವಸುಂಧರ ಅವರನ್ನು ನೋಡಿ ತುಂಬಾ ಕೋಪಪಟ್ರು. ಏನ್ರಿ ಇದೇನು ನಿಮ್ಮ ಅತ್ತೆ ಮನೆ ಅಂತ ತಿಳ್ಕೊಂಡಿದ್ದೀರಾ? ನಿಮ್ಗೆ ಇಷ್ಟ ಬಂದಾಗ ಬರ್ಲಿಕ್ಕೆ, ಇಷ್ಟ ಬಂದಾಗ ಹೋಗ್ಲಿಕ್ಕೆ ಯಾಕೆ ಬರ್ಲಿಲ್ಲ? ಮೇಡಮ್, ನೀವು ಅವತ್ತು ನಮ್ಮನ್ನ ಮಳೆಯಲ್ಲಿ ನಿಲ್ಸಿದ್ರಲ್ವಾ, ಅದ್ರಿಂದ ನಮ್ಗೆ ಜ್ವರ ಬಂದಿತ್ತು. ನಿಲ್ಸು ನಿಲ್ಸು, ನಾನೇನು ನಿಮ್ನ ಬೇಕು ಬೇಕು ಅಂತ ಮಳೆಯಲ್ಲಿ ನಿಲ್ಸದ್ನಾ? ಇಲ್ಲ ಅಲ್ವಾ? ನೀವು ಮಾಡಿದ ಕಾರ್ಯದಿಂದ ನಿಮ್ಮ ವರ್ತನೆಯನ್ನು ನೋಡಿ ನಾನು ನಿಮ್ಗೆ ಪನಿಷ್ಮೆಂಟ್ನ ಕೊಟ್ಟೆ. ಇಷ್ಟು ದಿನ ನೀವು ಕ್ಲಾಸಿಗೆ ಬರ್ಲಿಲ್ಲ ಅಲ್ವಾ, ಆದ್ರಿಂದ ಇವಾಗ್ಲೂ ನಿಮ್ಗೆ ಪನಿಷ್ಮೆಂಟ್ ಕೊಡ್ತೀನಿ. ನಿಂತ್ಕೊಂಡೆ ಪಾಠ ಕೇಳಿ, ಆವಾಗ್ಲೇ ನಿಮ್ಗೆ ಬುದ್ಧಿ ಬರೋದು. ಮೇಡಮ್, ಅದಲ್ಲ ಮೇಡಮ್, ನನಗೆ ಎದುರುತ್ರ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಲ್ಲ? ಹಾಗೆ ಹೇಳಿದಾಗ ವೆಣ್ಣಿಲ ಹಾಸಿನಿ ಏನು ಮಾತನಾಡಲು ಸಾಧ್ಯವಾಗದೆ ನಿಂತ್ಕೊಂಡೇ ಪಾಠವನ್ನು ಕೇಳಿದ್ರು. ಹೀಗೆ ಪ್ರತಿದಿನ ಏನಾದ್ರೂ ಒಂದು ಕಾರಣ ಹೇಳಿ ಹೇಳಿ ವಸುಂಧರ ಮಕ್ಕಳಿಗೆ ಪನಿಷ್ಮೆಂಟ್ ಕೊಡ್ತಾ ಇದ್ಲು. ಇದರಿಂದ ಮಕ್ಕಳು ಕೂಡ ಟೀಚರ್ ಮೇಲೆ ತುಂಬಾ ಕೋಪದಿಂದ ಇದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ವಸುಂಧರ ಮೇಡಮ್ ಯಾವತ್ತು ನೋಡಿದ್ರು ಏನಾದ್ರೂ ಒಂದು ಕಾರಣ ಹೇಳಿ ಹೇಳಿ ನಮ್ಮೆಲ್ಲರಿಗೂ ಪನಿಷ್ಮೆಂಟ್ನ ಕೊಡ್ತಾ ಇದ್ದಾರೆ. ಈ ವಿಷಯವನ್ನು ನಾವು ಮನೇಲಿ ಹೋಗಿ ಹೇಳೋಣ. ನಮ್ ತಂದೆ ತಾಯಿ ಬಂದು ಈ ಮೇಡಮ್ಗೆ ಒಳ್ಳೆ ಪಾಠವನ್ನು ಕಲ್ಸ್ಕೊಡ್ತಾರೆ. ಬೇಡ ಬೇಡ, ಹಾಗೆ ಮಾಡಿದ್ರೆ ನಮಗೆ ತಾನೇ ಕಷ್ಟ. ಆಮೇಲೆ ಮೇಡಮ್ ನಮ್ಮ ಮೇಲೆ ಸೇಟ್ ತೀರ್ಸ್ಕೊಳ್ಳೋಕ್ಕೋಸ್ಕರ ಪ್ರತಿದಿನ ಪನಿಷ್ಮೆಂಟ್ ಕೊಡ್ತಾರೆ. ನಿಜವಾಗ್ಲೂ ಅವರು ಯಾಕೆ ಹೀಗೆ ಮಾಡ್ತಿದ್ದಾರೆ?
ಹೌದು, ಮೊದ್ಲೆಲ್ಲ ನಮ್ ತರಗತಿ ಚೆನ್ನಾಗಿ ತಾನೇ ಇತ್ತು. ಇವಾಗ ಯಾಕೆ ಇದ್ದಕ್ಕಿದ್ದಂಗೆ ಈ ಮೇಡಮ್ ಇಷ್ಟೊಂದು ಪನಿಷ್ಮೆಂಟ್ ಕೊಡ್ತಾರೆ? ಹೌದು, ಅದಕ್ಕೆ ಏನಾದ್ರೊಂದು ಕಾರಣ ಇರುತ್ತೆ. ಏನ್ ಕಾರಣ ಅಂತ ಕಂಡಿಡಿಬೇಕು. ಅದಕ್ಕೋಸ್ಕರ ಏನ್ ಮಾಡೋದು? ನಾವು ವಸುಂಧರ ಮೇಡಮ್ ಮನೆಗೆ ಹೋಗೋಣ. ಅವ್ರ ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ರೂಮಲ್ಲಿ ಅವಿಸಿ ಕೂರೋಣ. ಅಲ್ಲಿ ತಿನ್ಲಿಕ್ಕೆ ಏನಾದ್ರೂ ಸಿಗುತ್ತಾ? ಬಾಯಿ ಮುಚ್ಚೋ ಬಡವ, ಯಾವ ಟೈಮಲ್ಲಿ ಹೇಗೆ ಜೋಕ್ ಮಾಡ್ತಾ ಇದ್ದಾನೆ. ಅವರ ರೂಮಲ್ಲಿ ಡೈರಿ ಬರ್ದಿರ್ತಾರಲ್ವಾ, ಅದ್ರಲ್ಲಿ ಹೋಗಿ ಓದಿದ್ರೆ ಗೊತ್ತಾಗುತ್ತೆ. ಹೌದೌದು, ಒಳ್ಳೆ ಐಡಿಯಾ, ನಾನ್ ಕೂಡ ಬರ್ತೀನಿ. ಹಾಗಾದ್ರೆ ಸರಿ, ನಾಳೆ ಮೇಡಮ್ ಮನೆಯಿಂದ ಹೊರಟ ನಂತರ ನಾವು ಅವ್ರ ರೂಮಿಗೆ ಹೋಗಿ ಅವ್ರ ಡೈರಿಯಲ್ಲಿ ಏನ್ ಬರ್ದಿದ್ದಾರೆ ಅಂತ ನೋಡಿ, ಅವ್ರು ಬರ್ಲಿಕ್ಕೆ ಮುಂಚೆ ನಾವು ಕಾಲೇಜಿಗೆ ಬರ್ಬೇಕು, ಇಲ್ಲದಿದ್ರೆ ಪನಿಷ್ಮೆಂಟ್ ಕೊಡ್ತಾರೆ. ಹೌದೌದು, ಹಾಗಾದ್ರೆ ನಾವು ಕೂಡ ನಾಳೆ ಮನೆಯಿಂದ ಬೇಗ ಹೊರಡೋಣ ಹಾಗೆ ಅಂತ ಎಲ್ಲ ಫ್ರೆಂಡ್ಸ್ಗಳು ಸೇರಿ ತೀರ್ಮಾನ ಮಾಡಿದ್ರು. ಹೀಗೆ ವಸುಂಧರ ಮೇಡಮ್ ಮನೆಯಿಂದ ಶಾಲೆಗೆ ಹೊರಟ ನಂತರ ಮಕ್ಕಳೆಲ್ಲ ಅವರ ರೂಮಿಗೆ ಹೋಗಿ ಡೈರಿಯನ್ನು ಹುಡುಕಲಾರಂಭಿಸಿದ್ರು. ಆವಾಗ ವೆಣ್ಣಿಲನಿಗೆ ಅವರ ಡೈರಿ ಸಿಕ್ತು. ಆ ಡೈರಿಯನ್ನು ಓದಿದ ತಕ್ಷಣ ಅವಳಿಗೆ ಒಂದು ವಿಷಯ ಗೊತ್ತಾಯಿತು. ಅಯ್ಯೋ, ಏನ್ ತಪ್ಪು ನಡೆದೋಯ್ತು, ಅದಕ್ಕೇನೇನಾ ವಸುಂಧರ ಮೇಡಮ್ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇರೋದು? ಆ ಏನಕ್ಕ ಅಷ್ಟು ದೊಡ್ಡ ಮಾತೆಲ್ಲ ಮಾತಾಡ್ತಾ ಇದ್ದೀಯಾ? ಸೇಡು ಅಂತ ಏನು? ಬೇಗ ಹೇಳು, ನಮಗೂ ಟೈಮ್ ಆಗ್ತಿದೆ. ಮೇಡಮ್ ಒಂದಿನ ಇಂಗ್ಲಿಷ್ ಸರ್ ಜೊತೆ ಕ್ಲೋಸ್ ಆಗಿ ಮಾತಾಡ್ತಿರೋದ್ನ ಮಕ್ಕಳು ಯಾರೋ ನೋಡಿ ಗೋಡೆ ಮೇಲೆ ಏನೇನೋ ಬರ್ದು ಏನೇನೋ ಚಿತ್ರನ ಬಿಡಿಸಿದ್ರಂತೆ. ಆ ಗೋಡೆ ಬೇರೆ ಯಾರ್ದೋ ಗೋಡೆ ಅಲ್ಲ, ನಮ್ಮ ಕ್ಲಾಸ್ ರೂಮ್ ಗೋಡೆ. ಅದಕ್ಕೇನೆ ಮೇಡಮ್ ನಮ್ಮ ಮೇಲೆ ಪ್ರತಿದಿನ ಸೇಡ್ನ ತೀರಿಸ್ಕೊಳ್ತಿದ್ದಾರಂತೆ. ಅಯ್ಯೋ, ಈ ಮೇಡಮ್ಗೆ ಅದಕ್ಕೇನ ಕೋಪ? ನನಗ್ ಗೊತ್ತಿರುವ ಹಾಗೆ ಆ ಸತೀಶೇ ಗೋಡೆ ಮೇಲೆ ಹೀಗೆಲ್ಲ ಬರ್ದಿರ್ಬೇಕು. ಅಯ್ಯಯ್ಯೋ, ನನಗೆ ಚಿತ್ರ ಬಿಡಿಸ್ಲಿಕ್ಕೆ ಗೊತ್ತಿಲ್ಲ, ಆಗಿರುವಾಗ ನಾನೇಗೆ ಬಿಡಿಸಲು ಸಾಧ್ಯ? ನಾನು ಖಂಡಿತ ಬಿಡಿಸಿಲ್ಲ. ಅಯ್ಯಯ್ಯೋ, ಹಾಗಾದ್ರೆ ಇನ್ಮುಂದೆ ನಾನು ಈ ಶಾಲೆಯಲ್ಲೇ ಇರೋದಿಲ್ಲ, ನಮ್ಮ ತಂದೆ ಜೊತೆ ಹೇಳಿ ಬೇರೆ ಶಾಲೆಗೆ ಹೋಗ್ತೀನಿ. ಅಯ್ಯೋ ಸಾಕು ಸಾಕು ನಿಲ್ಸಿ, ಈ ಚಿತ್ರ ಯಾರು ಬಿಡಿಸಿರೋದು ಅಂತ ನಾವು ಖಂಡಿತವಾಗಿ ಕಂಡಿಡಿಬೇಕು. ಅದಕ್ಕೆ ಕ್ಲಾಸಿಗೆ ಹೋಗ್ಬೇಕು. ಹಾ, ಬನ್ನಿ ಬನ್ನಿ ಹೋಗೋಣ. ಹೀಗೆ ಮಕ್ಕಳೆಲ್ಲ ವಸುಂಧರ ಮೇಡಮ್ ಬರ್ಲಿಕ್ಕೆ ಮುಂಚೆ ಕ್ಲಾಸ್ ರೂಮಿಗೆ ಹೋದ್ರು. ವಸುಂಧರ ಮೇಡಮ್ ಕೂಡ ಕ್ಲಾಸಿಗೆ ಬಂದ್ರು. ಅವರು ಪಾಠ ಮಾಡ್ತಾ ಇರುವಾಗ ಮಕ್ಕಳೆಲ್ಲ ಎದ್ದು ನಿಂತ್ರು. ಏನ್ ಮಕ್ಳೇ, ನೀವಾಗಿ ಎದ್ದು ನಿಲ್ತಾ ಇದ್ದೀರಾ? ನಾನು ನಿಮ್ನ ನಿಲ್ಲಕ್ಕೆ ಹೇಳಿಲ್ವಲ್ಲ? ಮೇಡಮ್, ನೀವೇ ನಮಗೆ ಪನಿಷ್ಮೆಂಟ್ ಕೊಡ್ತೀರಾ, ಅದಕ್ಕೆ ನಾವೇ ಎದ್ದು ನಿಂತೋ. ಮಾತಿಗೆ ಉತ್ತರವನ್ನು ಕೊಡದೆ ಆ ದಿನ ಪಾಠವನ್ನು ಮಾಡ್ತಾ ಇದ್ರು ವಸುಂಧರ ಮೇಡಮ್. ಆಗ ವೆಣ್ಣಿಲಾ ಒಂದು ವಿಷಯವನ್ನು ಗಮನಿಸಿದ್ಲು. ಇಂಗ್ಲಿಷ್ ಸರ್ ವಸುಂಧರ ಮೇಡಮ್ನನ್ನು ಒಂದು ನಾಲ್ಕು ಬಾರಿ ಬಂದು ಬಂದು ಕಿಟಕಿಯಿಂದ ನೋಡಿ ಹೋಗ್ತಿದ್ರು. ಹೀಗೆ ಒಂದು ನಾಲ್ಕು ದಿನ ಗಮನಿಸಿದ್ಲು. ವಿಷಯವನ್ನು ತನ್ನ ಫ್ರೆಂಡ್ಸಿಗೆ ಕೂಡ ಹೇಳಿದ್ಲು. ಒಂದು ದಿನ ಮಕ್ಕಳೆಲ್ಲ ಪ್ಲಾನ್ ಮಾಡಿ ವಸುಂಧರ ಟೀಚರನ್ನು ಅವರ ಕ್ಲಾಸ್ ರೂಮಲ್ಲೇ ಇರ್ಸಿದ್ರು. ಹೊರಗೆ ಹೋಗದ ಹಾಗೆ ನೋಡ್ಕೊಂಡ್ರು. ಏನು ಎಲ್ರು ಬಂದು ಹೀಗೆ ನಿಂತಿದ್ದೀರಾ? ಏನು ನನ್ನ ಹೊಡಿಬೇಕು ಅಂತ ಬಂದಿದ್ದೀರಾ? ಇಲ್ಲ ಮೇಡಮ್, ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು. ಏನ ನಿಜ ಅಂಶ? ಮೇಡಮ್, ನೀವು ನಮ್ಗೆ ಎಷ್ಟು ಟಾರ್ಚರ್ ಕೊಟ್ರು ನೀವು ನಮಗೆ ತುಂಬಾ ಇಷ್ಟ. ನಿಮ್ನ ಅವಮಾನ ಮಾಡ್ಬೇಕು ಅಂತ ನಾವು ಯಾವತ್ತೂ ಆಲೋಚನೆ ಮಾಡ್ಲಿಲ್ಲ. ಮತ್ತು ನಿಮ್ಮ ಹೆಸರನ್ನ ಗೋಡೆ ಮೇಲೆ ಬರ್ದಿದ್ದು ನಾವಲ್ಲ. ಆವತ್ತು ನನ್ನ ಹೆಸರು ಇಂಗ್ಲಿಷ್ ಸರ್ ಹೆಸರು ಇಬ್ಬರ ಗೊಂಬೆಯನ್ನೆಲ್ಲ ಬಿಡಿಸಿ ನನಗೆ ಅವಮಾನ ಮಾಡಿದ್ರಲ್ವಾ, ಆ ಅವಮಾನನ ನನ್ನಿಂದ ಮರೆಯಕ್ಕಾಗಲ್ಲ.
ಆ ರೀತಿ ಗೊಂಬೆ ಬಿಡಿಸಿದ್ದು ನಾವಲ್ಲ ಮೇಡಮ್. ನೀವಲ್ಲದಿದ್ರೆ ಈ ರೀತಿ ಕೆಲಸನ ಯಾರು ಮಾಡ್ತಾರೆ? ಹಾಗೆ ಚಿತ್ರವನ್ನು ಬಿಡಿಸಿದ್ದು ಆ ಇಂಗ್ಲಿಷ್ ಸರೇ ಮೇಡಮ್. ಅವರಿಗೆ ನೀವಂದ್ರೆ ತುಂಬಾ ಇಷ್ಟ. ನಿಮ್ಮ ಜೊತೆ ಆ ವಿಷಯವನ್ನು ಹೇಳಕ್ಕಾಗದೆ ಹೀಗೆ ಗೊಂಬೆನ ಬಿಡಿಸಿದ್ದಾರೆ. ಆಮೇಲೆ ಭಯದಿಂದ ನಿಮ್ ಜೊತೆ ವಿಷಯವನ್ನು ಹೇಳ್ತಾನೇ ಇಲ್ಲ. ನಿಮ್ನ ನೋಡದೆ ಅವರಿಂದ ಪ್ರತಿದಿನ ಇರ್ಲಿಕ್ಕಾಗಲ್ಲ. ಅದಕ್ಕೆ ನೀವು ಕ್ಲಾಸ್ ಮಾಡುವಾಗ ಕಿಟಕಿಯಿಂದ ನೋಡ್ತಾ ಇರ್ತಾರೆ. ವೆಣ್ಣಿಲ ಹಾಗೆ ಹೇಳಿದಾಗ ವಸುಂಧರನಿಗೆ ಶಾಕ್ ಆಯಿತು. ಅಷ್ಟರಲ್ಲಿ ಇಂಗ್ಲಿಷ್ ಸರ್ ಕಿಟಕಿಯ ಬಳಿ ಬಂದು ನಿಂತಿದ್ರು. ಹೌದು ವಸುಂಧರ, ಅವ್ರು ಹೇಳೋದು ನಿಜಾನೇ. ನೀನು ಎಲ್ಲಿ ಬೈತೀಯ ಅಂತ ನಾನು ನಿನ್ನ ಹತ್ರ ಬರದೆ ದೂರನೇ ಇದ್ದೆ. ಅಲ್ಲಿ ಬಿಡಿಸಿದ್ದು ನಾನೇ. ಇಂಗ್ಲಿಷ್ ಸರ್ ಹಾಗೆ ಹೇಳುವಾಗ ಮಾಧವನಿಗೆ ವಸುಂಧರ ಮೇಡಮ್ ಒಂದೇಟು ಕೊಟ್ರು. ನಿಮ್ಮಿಂದ ಇಷ್ಟು ದಿನ ಈ ಮಕ್ಕಳಿಗೆ ಶಿಕ್ಷೆ ಕೊಡ್ತಾ ಇದ್ದೆ, ಇವರೇ ಆ ತಪ್ಪು ಮಾಡಿದ್ದು ಅಂತ ತಪ್ಪಾಗಿ ತಿಳ್ಕೊಂಡಿದ್ದೆ. ಮಕ್ಕಳೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನಿಂದ ನೀವು ತುಂಬಾ ಕಷ್ಟವನ್ನು ಅನುಭವಿಸಿದ್ದೀರಾ. ನಾನ್ ಮಾಡಿದ ತಪ್ಪಿಗೆ ನಿಮ್ ಜೊತೆ ಕ್ಷಮೆ ಕೇಳ್ಕೊತೀನಿ. ನೀವು ನಮ್ಮ ಮೇಲೆ ಕೋಪದಿಂದಿದ್ದೀರಾ ಅಂತ ನಮ್ಗೆ ವಿಷಯ ಗೊತ್ತಾಯ್ತು. ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಳಕ್ಕೆ ನೀವು ಇಲ್ಲದ ಸಮಯದಲ್ಲಿ ನಿಮ್ಮ ಮನೆಗೆ ಹೋಗಿ ಡೈರಿನ ಓದುದು, ಆವಾಗ ಗೊತ್ತಾಯ್ತು. ಸಾರಿ ಮೇಡಮ್ ಹಾಗೆ ಹೇಳಿ ಸ್ಟೂಡೆಂಟ್ ಎಲ್ಲ ನಗ್ತಾ ಇದ್ರು. ವಸುಂಧರಾ ಮೇಡಮ್ ಕೂಡ ಮಕ್ಕಳನ್ನೆಲ್ಲ ಹತ್ತಿರಕ್ಕೆ ಕರೆದು ನಗ್ತಾ ಇದ್ರು. ಹೀಗೆ ಅಂದಿನಿಂದ ತನ್ನ ಸ್ಟೂಡೆಂಟ್ಸಿಗೆ ಯಾವ ಕಷ್ಟನೂ ಬಾರದ ಹಾಗೆ ನೋಡ್ಕೊಳ್ತಾ ಇದ್ರು ವಸುಂಧರಾ ಮೇಡಮ್. ಭವಾನಿ, ನಿನಗೆ ಮದುವೆ ಫಿಕ್ಸ್ ಆಯ್ತಂತೆ. ನಿನ್ನ ಬಟ್ಟೆನ ಚೆನ್ನಾಗಿ ಹೊಲಿಬೇಕು ಅಂದ್ರೆ ನನಗೆ ಗೊತ್ತಿರೋರು ಒಬ್ರಿದ್ದಾರೆ, ಅವ್ರ ಜೊತೆ ಕರ್ಕೊಂಡೋಗ್ಲಾ? ಶ್ವೇತಾ, ನನ್ ಬಟ್ಟೆಗೋಸ್ಕರ ನಾನು ಎಲ್ಲೂ ಕೂಡ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಭವಾನಿ, ಎಲ್ಲ ಬಟ್ಟೆನೂ ಕೂಡ ರೆಡಿಮೇಡೇ ತಗೊಳ್ತಿದ್ದೀಯಾ? ಇಲ್ಲ ಶ್ವೇತಾ, ನಮ್ಮ ಊರಲ್ಲೇ ಸುಶೀಲಾ ಅಂತ ಒಬ್ರು ಅಕ್ಕ ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಬಟ್ಟೆನ ಹೊಲಿತಾರೆ. ಹೌದಾ? ಆ ಹೌದು, ಇದು ಇಲ್ ನೋಡು, ನಾನು ಹಾಕಿರೋ ಬಟ್ಟೆ ಅವರೇ ಹೊಲ್ದಿದ್ದು. ನೀನ್ ಕೂಡ ಎಷ್ಟೋ ಸಲ ನನ್ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿದೀಯ, ಜ್ಞಾಪಕ ಇದ್ಯಾ? ಭವಾನಿ, ಅವ್ರು ಯಾರು ಅಂತ ನನಗೂ ಕೂಡ ತೋರಿಸ್ತೀಯಾ? ನಾನು ಕೂಡ ಅವ್ರ ಜೊತೆನೆ ಬಟ್ಟೆನ ಹೊಲ್ಸ್ಕೊತೀನಿ. ಹೀಗೆ ಶ್ವೇತಾ ಭವಾನಿನ ಕೇಳಿದಾಗ ಭವಾನಿ, ಆ ಸರಿ ಶ್ವೇತಾ, ಕರ್ಕೊಂಡೋಗ್ತೀನಿ, ನಾಳೆ ಬೆಳಿಗ್ಗೆನೆ ನಮ್ ಮನೆಗ್ ಬಾ. ಹೀಗೆ ಭವಾನಿ ಶ್ವೇತನಿಗೆ ಇನ್ವಿಟೇಷನ್ ಅನ್ನು ಕೊಟ್ಟು ಮತ್ತೆ ಪ್ರಯಾಣವನ್ನು ಮುಂದುವರಿಸಿದ್ಲು. ಮರುದಿನನೇ ಶ್ವೇತಾ ಭವಾನಿಯ ಮನೆಗೆ ಹೋದ್ಲು. ಭವಾನಿ ಶ್ವೇತನನ್ನು ನೋಡಿ, ಏನೇ ಇಷ್ಟು ಬೆಳಿಗ್ಗೆನೆ ಬಂದ್ಬಿಟ್ಟಿದೀಯಾ? ನೀನ್ ತಾನೇ ಹೇಳಿದ್ದು ನಿಮ್ಮೂರಲ್ಲಿ ಬಟ್ಟೆ ಹೊಲಿಯೋರಿದ್ದಾರೆ, ಅವ್ರನ್ನ ತೋರಿಸ್ತೀನಿ ಅಂತ, ಅದಕ್ಕೆ ಬೇಗ ಬಂದೆ. ಅದಕ್ಕೆ ಅಂತ ಇಷ್ಟು ಬೆಳಿಗ್ ಬೆಳಿಗ್ಗೆನೆ ಬರ್ತೀಯಾ? ಸರಿ ಆಯ್ತು, ಮೊದ್ಲು ಬಂದು ಟಿಫಿನ್ ಮಾಡು, ಆಮೇಲೆ ಹೋಗುವಂತೆ. ಹಾಗೆ ಹೇಳಿ ಶ್ವೇತನ ಮನೆ ಕರ್ಕೊಂಡೋಗಿ ಟಿಫಿನ್ ಅನ್ನು ಕೊಟ್ಲು. ಟಿಫಿನ್ ತಿಂದು ಇಬ್ಬರು ಹೊರಟ್ರು. ಒಂದು ಕಡೆ ತುಂಬಾ ಜನರು ಕ್ಯೂ ಅಲ್ಲಿ ನಿಂತಿದ್ರು. ಅದನ್ನು ನೋಡಿ ಶ್ವೇತಾ ಆಶ್ಚರ್ಯದಿಂದ, ಏನೇ ಭವಾನಿ, ನಿಮ್ಮೂರಲ್ಲಿ ಏನಾದ್ರೂ ಗೌರ್ಮೆಂಟ್ ಆಫೀಸ್ ಇದೆಯಾ? ಇಷ್ಟು ಕ್ಯೂ ಅಲ್ಲಿ ನಿಂತಿದ್ದಾರೆ? ಈ ಲೈನು ಆಫೀಸರ್ನ ನೋಡ್ಲಿಕ್ಕೆ ಅಲ್ಲ ಶ್ವೇತಾ, ಸುಶೀಲನ್ ಜೊತೆ ಬಟ್ಟೆ ಹೊಲಿಲಿಕ್ಕೆ ಕೊಡ್ಲಿಕ್ಕೆ.
ಏನು, ಬಟ್ಟೆ ಹೊಲಿಸ್ಕೊಳ್ಳಿಕ್ಕೆ ಇಷ್ಟು ದೊಡ್ಡ ಲೈನಾ? ಹಾಗೆ ಹೇಳಿ ಶ್ವೇತಾ ಆಶ್ಚರ್ಯಪಟ್ಲು. ಮದುವೆ ಸೀಸನ್ ಅಲ್ವಾ ಶ್ವೇತಾ, ಅದಕ್ಕೇನೆ ಇಷ್ಟು ದೊಡ್ಡ ಲೈನು. ಹಾಗೆ ಹೇಳಿ ಎಲ್ಲರೂ ಕೂಡ ಲೈನಲ್ಲಿ ನಿಂತರು. ಒಳಗಡೆ ಸುಶೀಲಾ ಎಲ್ಲರ ಬಟ್ಟೆಯನ್ನು ಅಳತೆ ತೆಗೆದುಕೊಂಡು ತುಂಬಾ ಬ್ಯುಸಿಯಲ್ಲೇ ಇದ್ಲು. ಆವಾಗ ಅಲ್ಲಿ ಒಂದು ಕಾರ್ ಬಂದು ನಿಂತಿತ್ತು. ಆ ಕಾರ್ನಿಂದ ಗೀತಾ ಎನ್ನುವ ಶ್ರೀಮಂತ ಹುಡುಗಿ ಬಂದು ಇಳಿದ್ಲು. ಅವಳನ್ನು ನೋಡಿ ಭವಾನಿ, ಓ ಇವಾಗ ಇವಳು ಬಂದ್ಬಿಟ್ಲಾ ಹೀಗೆ ನಿಟ್ಟುಸಿರನ್ನು ಬಿಟ್ಲು. ಅವಳನ್ನು ನೋಡಿದ ಶ್ವೇತಾ, ಏನೇ ಯಾರೇ ಅವಳು? ಅವಳ ಬಗ್ಗೆ ಯಾಕೇನೆ ನೀನ್ ನೋಡ್ತಿದ್ದೀಯಾ? ಅವಳು ಯಾರು ಅಂತ ನಂಗೆ ಗೊತ್ತಿಲ್ಲ. ಅವಳು ಬಂದ ತಕ್ಷಣ ಈ ಸುಶೀಲಾ ಅಂಗಡಿನ ಕ್ಲೋಸ್ ಮಾಡಿ ತುಂಬಾ ಹೊತ್ತು ಅವಳ ಜೊತೆ ಮಾತಾಡ್ತಾರೆ. ಎಲ್ಲರ ಬಟ್ಟೆಯನ್ನು ಸೈಡಲ್ಲಿಟ್ಟು ಮೊದ್ಲು ಅವಳ ಬಟ್ಟೆನ ತೆಗೆದು ಹೊಲಿತಾರೆ ನೋಡು. ಹೀಗೆ ಭವಾನಿ ಹೇಳ್ತಾ ಇದ್ದಂಗೆ ಸುಶೀಲಾ ಅಂಗಡಿಯಿಂದ ಹೊರಗಡೆ ಬಂದು, ಯಾರು ಏನೂ ತಿಳ್ಕೊಬೇಡಿ, ನನಗ್ ಸ್ವಲ್ಪ ಕೆಲ್ಸ ಇದೆ, ಎಲ್ಲರೂ ನಾಳೆ ಬೆಳಿಗ್ಗೆ ಬನ್ನಿ. ಹೀಗೆ ಎಲ್ಲರನ್ನೂ ಮನೆಗೆ ಕಳಿಸಿದ್ಲು. ಅವರನ್ನು ನೋಡಿ ಶ್ವೇತಾ ಆಶ್ಚರ್ಯಪಟ್ಟು, ಎಲ್ಲರೂ ಬಂದು ಅವ್ರ ಜೊತೆ ತಾನೇ ಬಟ್ಟೆನ ಹೊಲಿಯಕ್ ಕೊಡ್ತಿದ್ದಾರೆ, ಅದಕ್ಕೇನೆ ಅವರು ಹೀಗೆ ಮಾಡ್ತಿರೋದು. ನೀನ್ ಅವ್ರನ್ನ ತಪ್ಪು ತಿಳ್ಕೊಂಡಿದ್ಯಾ, ಅವರು ತುಂಬಾ ಕಡಿಮೆ ಬೆಲೆಗೇನೆ ಬಟ್ಟೆನ ಹೊಲಿಯೋದು. ಹಾಗೆ ಹೇಳಿದಾಗ ಶ್ವೇತಾ ಆಶ್ಚರ್ಯಪಟ್ಲು. ಬಾ ಗೀತಾ, ಬಾ, ಬಂದ್ ಕೂತ್ಕೋ. ಹೀಗೆ ಸುಶೀಲಾ ಅವಳ ಬಳಿ ಇರುವ ಒಂದು ಕುರ್ಚಿಯನ್ನು ಗೀತನಿಗೆ ಕೊಟ್ಲು. ಕೂತ್ಕೋ ಗೀತಾ, ಕೂಲ್ ಡ್ರಿಂಕ್ಸ್ ಏನಾದ್ರೂ ಕುಡಿತೀಯಾ? ಕನಿಷ್ಠ ಬರ್ತೀನಿ ಅಂತ ಕೂಡ ಕಾಲ್ ಮಾಡ್ಲಿಲ್ಲ. ನಿನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಹೀಗೆ ಮಾಡ್ದೆ. ಸರಿ, ನನಗೆ ಅಂತೂ ಏನು ಬೇಡ, ಇರು ನಿನ್ಗೇನ್ ತಂದಿದ್ದೀನಿ ನೋಡು. ಹೀಗೆ ಗೀತಾ ಸುಶೀಲನಿಗೋಸ್ಕರ ತಂದಿರುವ ಒಂದು ಚಿನ್ನದ ನೆಕ್ಲೇಸ್ ಅನ್ನು ತೋರ್ಸಿದ್ಲು. ಗೀತಾ, ಇದನ್ನ ನಿನಗೋಸ್ಕರನೇ ತಂದಿದ್ದೀನಿ, ಕುತ್ತಿಗೆಯಲ್ಲಿ ಹಾಕೋ ನೋಡೋಣ. ಹಾಗೆ ಅಂತ ನೆಕ್ಲೇಸ್ನ ಸುಶೀಲನಿಗೆ ಕೊಟ್ಲು. ಸುಶೀಲ ತುಂಬಾ ಸಂತೋಷದಿಂದ ಆ ನೆಕ್ಲೇಸ್ ಅನ್ನು ಕುತ್ತಿಗೆಗೆ ಹಾಕೊಂಡು ಸಂತೋಷದಿಂದ, ಆಹಾ ಗೀತಾ, ಈ ನೆಕ್ಲೇಸ್ ಎಷ್ಟೊಂದು ಚೆನ್ನಾಗಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಇರುವಾಗ ನಾನು ಸ್ಕೂಲಿಗೆ ಹೋದಾಗ ನೀನ್ ನನ್ನ ನೋಡಕ್ ಬರ್ತಿದ್ದೆ, ಆವಾಗ ಇಂಥದ್ದನ್ನೇ ತಂದು ಕೊಡ್ತಿದ್ದೆ. ಸುಶೀಲಾ, ನೀನಂದ್ರೆ ನನ್ಗೆ ತುಂಬಾ ಇಷ್ಟ ಅಂತ ಚಿಕ್ಕ ವಯಸ್ಸಿನಿಂದ ಎಷ್ಟ್ ಸಲ ಹೇಳೋದ್ ನಿಂಗೆ? ಹಾ ಹೌದು ಹೇಳಿದೀಯಾ, ಸರಿ ಬಾ ಮನೆಗೆ ಹೋಗೋಣ. ಹಬ್ಬ, ನನ್ನ ಏನ್ ತಪ್ಪಾಗಿ ತಿಳ್ಕೊಬೇಡ ಕಣೆ, ಸಿಟಿಯಲ್ಲಿ ಕೆಲ್ಸ ಇದೆ, ನಿನ್ನ ನೋಡೋಣ ಅಂತಾನೆ ಈ ಕಡೆ ಬಂದೆ. ನೀನು ಮೊದ್ಲೇ ದೊಡ್ಡ ಡಿಸೈನರ್ ಅಲ್ವಾ, ನಿನಗೆ ತುಂಬಾ ಕೆಲ್ಸ ಇರುತ್ತೆ. ಎಷ್ಟೇ ಕೆಲ್ಸ ಇದ್ರೂ ಕೂಡ ಎಲ್ಲ ನಿನ್ಗಿಂತ ಆಮೇಲೇನೆ. ನೀನು ನನಗೆ ಸಿಕ್ಕಿರುವ ಬೆಸ್ಟ್ ಫ್ರೆಂಡ್ ಕಣೆ. ನಿನಗೆ ಎಷ್ಟೋ ಫ್ರೆಂಡ್ಸ್ ಇದ್ರೂ ಕೂಡ ನೀನ್ ಯಾವಾಗ್ಲೂ ನನ್ನ ಮರಿಲೇ ಇಲ್ಲ. ಆ ಮಾತನ್ನು ಹೇಳ್ತಾ ಇರುವಾಗ ಸುಶೀಲ ತುಂಬಾ ಸಂತೋಷಪಟ್ಲು. ಆಗ ಗೀತಾ ತಾನು ತಂದಿರುವ ಬ್ಯಾಗಿನಿಂದ ಒಂದು ಬಟ್ಟೆಯನ್ನು ಸುಶೀಲನಿಗೆ ತೋರಿಸಿ, ಸುಶೀಲಾ, ಈ ಬಟ್ಟೆ ಚೆನ್ನಾಗಿದ್ಯಾ? ನಿನಗೆ ಟೈಮ್ ಇರುವಾಗ ನನಗೋಸ್ಕರ ನಾನು ಫಂಕ್ಷನ್ಗೆ ಹೋಗ್ಬೇಕು, ಅದಕ್ಕೋಸ್ಕರ ಈ ಬಟ್ಟೆನ ಹೊಲಿ, ಟೈಮ್ ಇದ್ರೆ ಮಾತ್ರ ಹೊಲಿದ್ರೆ ಸಾಕು.
ಗೀತಾ, ನಾನ್ ನಿನ್ಗೆ ಎಷ್ಟು ಸಲ ಹೇಳಿದೀನಿ, ನನಗೆ ಎಷ್ಟೇ ಕೆಲ್ಸ ಇದ್ರೂ ಕೂಡ ಎಲ್ಲನೂ ನೀನಾದ್ಮೇಲೇನೆ ಅಂತ. ಎರಡೇ ದಿನದಲ್ಲಿ ನಿಂಗೆ ಬಟ್ಟೆ ಹೊಲ್ದು ಕೊಡ್ತೀನಿ. ಸುಶೀಲಾ, ನಾನಂದ್ರೆ ಯಾಕೇನೆ ನಿನ್ಗೆ ಇಷ್ಟೊಂದು ಪ್ರೀತಿ? ಸರಿ ಆಯ್ತು, ಎರಡು ದಿನ ಕಳೆದು ಬರ್ತೀನಿ ಹಾಗೆ ಅಂತ ಕಾರಲ್ಲಿ ಹೊರಟೋದ್ಲು. ಗೀತಾ ಕೊಟ್ಟ ಬಟ್ಟೆಯನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ ಸುಶೀಲಾ ಬಟ್ಟೆ ಹೊಲಿತಿದ್ಲು. ಆ ಬಟ್ಟೆಯಲ್ಲಿ ಫ್ರೆಶ್ ಲುಕ್ಕಿಗೋಸ್ಕರ ಗುಲಾಬಿ ಹೂವನ್ನು ಇಟ್ಟು ಅದರ ಎಲೆಯಲ್ಲಿ ಒಂದು ಚೂರು ಮಣ್ಣು ಹಾಗೇನೆ ನೀರನ್ನು ಚೆಲ್ಲಿದ ತಕ್ಷಣ ಆ ಹೂವು ಅರಳುವ ಹಾಗೆ ಡಿಸೈನ್ ಮಾಡಿ ತುಂಬಾ ಚೆನ್ನಾಗಿ ಬಟ್ಟೆಯನ್ನು ಹೊಲಿದ್ಲು. ಆ ಸಮಯದಲ್ಲಿ ಭವಾನಿ ಶ್ವೇತಾ ಅಲ್ಲಿಗೆ ಬಂದ್ರು. ಅಕ್ಕ, ನನ್ ಮದುವೆ ಇದೆ ಅಂತ ಗೊತ್ತು ತಾನೆ, ನನ್ ಬಟ್ಟೆ ಹೊಲಿಯಲ್ವಾ ಹಾಗೆ ಅಂತ ಭವಾನಿ ಕೇಳಿದಾಗ ಸುಶೀಲಾ ನಗುತ್ತಾ, ಭವಾನಿ ನಂಗ್ ಗೊತ್ತು ನಿನ್ಗೆ ಮದ್ವೆ ಇದೆ ಅಂತ, ಇವತ್ತೊಂದಿನ ಇರೋ, ನಾಳೆನೇ ನಿನ್ ಬಟ್ಟೆನ ಹೊಲ್ದ್ಕೊಡ್ತೀನಿ. ಆಗ ಶ್ವೇತಾ ಸುಶೀಲಾ ಹೊಲಿತಾ ಇರುವ ಆ ಬಟ್ಟೆಯನ್ನು ನೋಡಿ, ಹಾಯ್ ಅಕ್ಕ, ಈ ಬಟ್ಟೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಈ ಬಟ್ಟೆನ ನನಗೆ ಮಾರ್ತೀರಾ ಹಾಗೆ ಅಂತ ಹಿಂದೆ ಮುಂದೆ ಆಲೋಚನೆ ಮಾಡದೆ ಕೇಳಿದ್ಲು. ಆವಾಗ ಸುಶೀಲಾ, ಅಯ್ಯೋ, ಈ ಬಟ್ಟೆನ ನಾನು ನನ್ನ ಗೆಳತಿಗೋಸ್ಕರ ಹೊಲಿತಾ ಇರೋದು, ಇದನ್ನ ಬಿಟ್ಟು ಬೇರೆ ರೀತಿ ಕೇಳಿ ಹೊಲ್ದ್ಕೊಡ್ತೀನಿ. ಸರಿ, ಮತ್ತೆ ಇಂಥದೇ ಹೊಲ್ದ್ಕೊಡ್ತೀರಾ? ಅಯ್ಯೋ ಸಾರಿ, ನಾನ್ ನನ್ನ ಫ್ರೆಂಡಿಗೆ ಮಾತು ಕೊಟ್ಟಿದ್ದೀನಿ, ನಿನ್ನ ಹಾಗೆ ಯಾರಿಗೆ ಕೂಡ ಬಟ್ಟೆನ ಹೊಲ್ದ್ಕೊಡಲ್ಲ ಅಂತ. ಬೇಕಂದ್ರೆ ಬೇರೆ ಡಿಸೈನಲ್ಲಿ ಹೊಲ್ದ್ಕೊಡ್ತೀನಿ. ಸರಿ, ನೀವು ನಾಳೆ ಬನ್ನಿ ಹಾಗೆ ಅಂತ ಅವರನ್ನು ಕಳಿಸ್ಕೊಟ್ಲು. ಹೀಗೆ ಸುಶೀಲಾ ಮತ್ತೆ ಬಟ್ಟೆಯನ್ನು ಹೊಲಿಯಲಾರಂಭಿಸಿದ್ಲು. ಅಷ್ಟರಲ್ಲಿ ಮರುದಿನ ಬೆಳಿಗ್ಗೆ ಗೀತಾ ಬಂದ್ಲು. ಗೀತಾ ಬಂದ ತಕ್ಷಣ ಸುಶೀಲಾ ತುಂಬಾ ಸಂತೋಷದಿಂದ ಹತ್ತಿರ ಹೋಗಿ, ಗೀತಾ, ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ. ಹೌದಾ, ನಾನು ಹೊಲ್ದ ಬಟ್ಟೆ ಹೊಲ್ದಾ? ನಾನು ಕೇಳಿದ್ಮೇಲೆ ನಾನು ಹೊಲ್ದು ಕೊಡದೆ ಇರ್ತೀನಾ? ಇದೋ. ಹೀಗೆ ಗುಲಾಬಿ ಹೂವಿನ ಬಟ್ಟೆಯನ್ನು ಹೊಲಿದು ಅದರ ಪ್ರಾಮುಖ್ಯತೆ ಬಗ್ಗೆ ಹೇಳಿದ್ಲು. ಆ ಬಟ್ಟೆಯನ್ನು ನೋಡಿ ಗೀತಾ ಆಶ್ಚರ್ಯದಿಂದ, Sushila, you are so great, ಎಷ್ಟೊಂದ್ ಚೆನ್ನಾಗಿದೆ ಈ ಬಟ್ಟೆ. ಹೀಗೆ ಗೀತಾ ಸ್ವಲ್ಪ ಹಣವನ್ನು ತೆಗೆದು ಸುಶೀಲನಿಗೆ ಕೊಟ್ಟಾಗ, ಗೀತಾ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಬಟ್ಟೆ ಹೊಲ್ದಿದ್ದು ಹಣಕ್ಕೋಸ್ಕರ ಅಲ್ಲ, ನನ್ನ ಗೆಳತಿಗೋಸ್ಕರ. ನನಗೆ ಹಣ ಬೇಡ, ಈ ಬಟ್ಟೆನ ತಗೊಂಡೋಗು. ಸುಶೀಲಾ ಕಣ್ಣೀರನ್ನು ಹಾಕಿದ್ಲು. ಆಗ ಗೀತಾ ಬಟ್ಟೆಯನ್ನು ತೆಗೆದುಕೊಂಡು ಹೊರಟ್ಲು. ಹೀಗೆ ಗೀತಾ ಬರುವುದು, ಸುಶೀಲಾ ಅವಳಿಗೆ ಬಟ್ಟೆಯನ್ನು ಹೊಲಿದು ಕೊಡುವುದು ಅಂತ ನಡೀತಾನೇ ಇತ್ತು. ಹೀಗಿರುವಾಗ ಒಂದು ದಿನ ಗೀತಾ ಶ್ವೇತನ ನೋಡಿ, ಶ್ವೇತಾ, ನಾನು ಫ್ಯಾಷನ್ ಶೋಗೆ ಹೋಗ್ತಾ ಇದ್ದೀನಿ, ನೀನ್ ಬರ್ತೀಯಾ? ಬರ್ತೀನಿ ಕಣೆ, ಯಾವಾಗ? ಇದೋ ಇವಾಗ್ಲೇ ಬಾ ಹೋಗೋಣ. ಗೀತಾ ಭವಾನಿಯನ್ನು ಕರ್ಕೊಂಡು ಫ್ಯಾಷನ್ ಶೋಗೆ ಬಂದ್ಲು. ಅಲ್ಲಿ ಗೀತಾ ಸುಶೀಲಾ ಹೊಲಿದುಕೊಟ್ಟ ಬಟ್ಟೆಯನ್ನು ಹಾಕೊಂಡು ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ಲು. ಅವಳನ್ನು ನೋಡಿ ಅವರಿಬ್ಬರು ಶಾಕ್ ಆದ್ರು. ಶ್ವೇತಾ, ಆ ಬಟ್ಟೆ ನಮ್ಮ ಸುಶೀಲಾ ಹೊಲ್ದಿದೆ ತಾನೇ? ಹೌದೇ ಶ್ವೇತಾ, ಅದು ಮಾತ್ರ ಅಲ್ಲ, ಸಿಟಿಯಿಂದ ಯಾವಾಗ್ಲೂ ಈ ಊರಿಗೆ ಬರೋ ಹುಡುಗಿ ಕೂಡ ಇವಳೇ. ಹೀಗೆ ಅವರಿಬ್ರು ಮಾತಾಡ್ತಾ ಇರುವಾಗ ಗೀತಾ ಮೈಕನ್ನು ತೆಗೆದು, ನಾನು ಈ ಬಟ್ಟೆನ ಡಿಸೈನ್ ಮಾಡ್ಲಿಕ್ಕೆ ತುಂಬಾ ದಿನಗಳನ್ನು ತೆಗೆದುಕೊಂಡೆ. ಈ ರೋಸ್ ನೋಡಿದ್ರ, ಈ ರೋಸ್ ಯಾವಾಗ್ಲೂ ಬಾಡುವುದಿಲ್ಲ.
ಸುಶೀಲಾ ಹೇಳಿದ ಮಾತನ್ನೇ ಹೇಳಿದ್ಲು. ಆ ಮಾತನ್ನು ಕೇಳಿ ಅವರಿಬ್ಬರು ಆಶ್ಚರ್ಯಪಟ್ರು. ಹೀಗೆ ಗೀತನಿಗೆ ಆ ಬಟ್ಟೆಗೋಸ್ಕರ ಬೆಸ್ಟ್ ಡಿಸೈನರ್ ಅಂತ ಹತ್ತು ಲಕ್ಷ ಬಹುಮಾನವನ್ನು ಕೊಟ್ರು. ಆವಾಗ ಅವರಿಗೆ ಅರ್ಥವಾಯಿತು, ಪಾಪ ಸುಶೀಲಾ ಸ್ನೇಹ ಎನ್ನುವ ಹೆಸರಿನಲ್ಲಿ ಮೋಸ ಮಾಡಿ ಸುಶೀಲಾ ಕಷ್ಟಪಟ್ಟು ಡಿಸೈನ್ ಮಾಡಿದ ಬಟ್ಟೆಯನ್ನು ಗೀತಾನೇ ಡಿಸೈನ್ ಮಾಡಿದು ಅಂತ ಸುಳ್ಳು ಹೇಳಿಕೊಂಡು ಈ ರೀತಿ ಹೆಸರನ್ನು ಗಳಿಸ್ತಾ ಇದ್ದಾಳೆ. ಈ ವಿಷಯನ ನಾವು ಸುಶೀಲನಿಗೆ ಹೇಳ್ಬೇಕು. ಹಾಗೆ ಹೇಳಿ ಅವರಿಬ್ಬರು ಹೊರಟ್ರು. ಮುಂದಿನ ಭಾಗದಲ್ಲಿ ಏನ್ ನಡೀತದೆ ಅಂತ ನೋಡ್ಬೇಕು ಅಂದ್ರೆ ನೆಕ್ಸ್ಟ್ ಎಪಿಸೋಡಿಗೋಸ್ಕರ ವೇಟ್ ಮಾಡಿ.